ಇಷ್ಟು ಕಾಲ ಒಟ್ಟಿಗಿದ್ದು ಎಷ್ಟು ಬೆರೆತರೂ ಅರಿತೆವೇನೆ ನಾವು ನಮ್ಮ ಅಂತರಾಳವ? ಎಚ್ ಎಸ್ ವಿ ಅವರ ಅಮರ ಸಾಲುಗಳು. ಹೌದು, ಪರಸ್ಪರ ಅರಿಯದ ಬಂಧಗಳಿಗೆ ಏನು ಬೆಲೆ ಅಲ್ಲವೇ? ಆ ಸಹೋದರಿಯರು ಬಹಳ ಆತ್ಮೀಯರಾಗಿದ್ದರು. ವಿದ್ಯಾಭ್ಯಾಸ ಮುಗಿಸಿ ಮದುವೆಯಾಗಿ ಗಂಡ ಮಕ್ಕಳ ಜೊತೆಗೆ ಹಾಯಾಗಿದ್ದರು. ಇದ್ದಕ್ಕಿದ್ದಂತೆ ತಂದೆಯವರು ಮರಣಿಸಿದಾಗ ಅಮ್ಮನನ್ನು ನೋಡಿಕೊಳ್ಳುವುದು ಮಗಳಂದಿರಾದ ನಮ್ಮ ಕರ್ತವ್ಯ ಎಂದು ಹೇಳಿ ಅಮ್ಮನಿಗಾಗಿ ಒಂದು ಭಾಗವನ್ನು ಇಡದೆ ಅಪ್ಪನ ಸಕಲ ಸ್ವತ್ತುಗಳನ್ನು ಎರಡು ಭಾಗಗಳಾಗಿ ಮಾಡಿ ಪರಸ್ಪರ ಹಂಚಿಕೊಂಡರು. ಅಮ್ಮನಾದರೋ ಮೊದಮೊದಲು ಆ ಮಗಳ ಮನೆ, ಈ ಮಗಳ ಮನೆ, ಆ ಮೊಮ್ಮಕ್ಕಳು, ಈ ಮೊಮ್ಮಕ್ಕಳು ಎಂದು ಆನಂದವಾಗಿಯೇ ಇದ್ದರು. ಆದರೆ ಬರಬರುತ್ತಾ ಈ ಅಕ್ಕ ತಂಗಿಯರೊಳಗೆ ಅಮ್ಮನನ್ನು ನೋಡಿಕೊಳ್ಳುವ ವಿಚಾರದಲ್ಲಿಯೇ ಸಣ್ಣದೊಂದು ಅಸಮಾಧಾನ. ಅದು ನಿಧಾನವಾಗಿ ವೈರತ್ವಕ್ಕೆ ತಿರುಗಿ ಸೇಡಾಗಿ ಪರಿಣಮಿಸಿತು. ಇದನ್ನೆಲ್ಲ ಕಂಡು ಮನನೊಂದ ಆ ತಾಯಿ ತಮ್ಮ ಜೀವನಕ್ಕೆ ಅಂತ್ಯ ಹಾಡಿಕೊಂಡರು. ಈಗಲೂ ಈ ಅಕ್ಕ ತಂಗಿಯರು ಅಮ್ಮನ ಸಾವಿನ ಆಪಾದನೆಯನ್ನು ಪರಸ್ಪರ ಒಬ್ಬರ ಮೇಲೊಬ್ಬರು ಹೊರಿಸಿಕೊಳ್ಳುತ್ತಾ ತಮ್ಮ ಸೇಡನ್ನು ಮುಂದುವರಿಸುತ್ತಿದ್ದಾರೆ. ಸ್ನೇಹಿತರೆ, ಪರಸ್ಪರ ಅರ್ಥ ಮಾಡಿಕೊಳ್ಳದೆ ಯಾವ ಸಂಬಂಧಗಳು ಉಳಿಯಲಾರದು ಅಲ್ಲವೇ? ಸಣ್ಣದೊಂದು ಅಸಮಾಧಾನ ಸೇಡಾಗಿ ಪರಿಣಮಿಸದಂತೆ ನೋಡಿಕೊಳ್ಳಬೇಕಾದವರು ನಾವೇ ಅಲ್ಲವೇ? ಹಾಗಾಗಿ ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋನು ಮನುಜ ಅನ್ನುವ ಸಾಲುಗಳನ್ನು ಸದಾ ನೆನಪಿನಲ್ಲಿಟ್ಟುಕೊಂಡದ್ದೇ ಆದರೆ ಈ ಬದುಕೇ ಬಂಗಾರ.